ಟಾಪ್ ತರ್ಟಿಯಲ್ಲಿ ಯಾವೆಲ್ಲ ಸುದ್ದಿ ಇದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಜಾತಿ ನಿಂದನೆ ಸುಳಿಯಲ್ಲಿ ಸಿಲುಕಿರುವ ಮುನಿರತ್ನ ಖಾಕಿ ಕಸ್ಟಡಿ ನಿನ್ನೆಗೆ ಅಂತ್ಯವಾಗಿದ್ದು, ತಡರಾತ್ರಿ ಆರೋಗ್ಯ ತಪಾಸಣೆ ಮಾಡಿಸಿದ ಖಾಕಿ ಪಡೆ ಇಂದು ಎಂಬತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ. ಮುನಿರತ್ನ ಅವರನ್ನ ಪುನಃ ಕಸ್ಟಡಿಗೆ ಕೇಳುವುದಕ್ಕೆ ಖಾಕಿ ಪಡೆ ಪ್ಲಾನ್ ಅನ್ನ ಮಾಡಿದ್ಯಂತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಂಬಿ ಎಣಿಸ್ತಾ ಇರುವ ಆರೋಪಿಗಳ ನ್ಯಾಯಾಂಗ ಬಂಧನ ಇಂದು ಅಂತ್ಯವಾಗಲಿದೆ. ಈ ಹಿನ್ನೆಲೆ Darshan and gang video conference ಮೂಲಕ ನ್ಯಾಯಾಧೀಶರ ಮುಂದೆ ಹಾಜರಾಗಲಿದ್ದಾರೆ. ಇಂದು ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ಹಾಜರಾಗಲಿದ್ದಾರೆ. ಡಿಜಿಟಲ್ ಎವಿಡೆನ್ಸ್ ಕೊಟ್ಟಿಲ್ಲ ಅಂತ ಆರೋಪಿಗಳ ಪರ ವಕೀಲರು ಕಮಿಟಲ್ಗೆ ಆಕ್ಷೇಪಣೆಯನ್ನ ಮಾಡಿದ್ರು. ಹೀಗಾಗಿ ಇಂದು ಆರೋಪಿ ಪರ ವಕೀಲರಿಗೆ ಡಿಜಿಟಲ್ ಎವಿಡೆನ್ಸ್ ನೀಡುವ ಸಾಧ್ಯತೆ ಇದೆ. ಬೆಳಗಾವಿ ಮಾರ್ಗವಾಗಿ ಪುಣೆಯಿಂದ ಹುಬ್ಬಳ್ಳಿಗೆ ವಂದೇ ಭಾರತ್ ರೈಲು ಸೇವೆ ಆರಂಭಗೊಂಡಿದೆ. ವಂದೇ ಭಾರತ್ ರೈಲು ಬೆಳಗಾವಿಗೆ ಬರ್ತಾ ಇದ್ದಂತೆ ರೈಲ್ವೆ ಸಚಿವ ವಿ ಸೋಮಣ್ಣ ಸ್ವಾಗತಿಸಿದ್ರು. ಸಂಸದರಾದ ಜಗದೀಶ್ ಶೆಟ್ಟರ್, ಈರಣ್ಣ ಕಡಾಡಿ, ಮಾಜಿ ಸಂಸದೆ ಮಂಗಲ ಅಂಗಡಿ ಉಪಸ್ಥಿತರಿದ್ದರು. ಸ್ಥಳೀಯರು ಸಿಳ್ಳೆ ಕೇಕೆಯನ್ನ ಹಾಕಿ ಚಪ್ಪಾಳೆ ತಟ್ಟಿ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸಿದ್ರು. ಬಿಜೆಪಿ ಕಾರ್ಯಕರ್ತರು ಜೈ ಶ್ರೀರಾಮ್, ಜೈ ಮೋದಿ ಅಂತ ಘೋಷಣೆ ಕೂಗಿ ಸಂಭ್ರಮಿಸಿದ್ರು. ಬೆಳಗಾವಿಗೆ ವಂದೇ ಭಾರತ್ ಬೇಕು ಎನ್ನುವ ಕೂಗು ವಿಚಾರವಾಗಿ ಬೆಳಗಾವಿಯಲ್ಲಿ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ ಪ್ರತಿಕ್ರಿಯಿಸಿದ್ದಾರೆ. ಪುಣೆಯಿಂದ ಬಂದು ರೈಲು ಹುಬ್ಬಳ್ಳಿಗೆ ಈಗ ಹೋಗ್ತಾ ಇದೆ. ಬೆಳಗಾವಿಗೆ ಒಂದು ವಂದೇ ಭಾರತ್ ಬರಬೇಕು ಅನ್ನೋದು ನಮ್ಮ ಇಚ್ಛೆಯಾಗಿತ್ತು. ಇದಕ್ಕಾಗಿ ಕಡಾಡಿ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ಬೆಳವ ಬೆಳಗಾವಿಗೂ ಕೂಡ ವಂದೇ ಭಾರತ್ ಬರುತ್ತೆ. ಹತ್ತಾರು ರೈಲುಗಳು ಬೆಳಗಾವಿಗೆ ಬರುತ್ತೆ. ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ರೈಲು ಕೊಡ್ತೀವಿ ಅಂತ ಹೇಳಿದ್ರು.
ಮೋದಿಯವರ ದೂರದೃಷ್ಟಿಯ ಚಿಂತನೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಅನ್ನೋದು ತಮಗೂ ಗೊತ್ತಿದೆ. ಒಂದು ಹಿಂದೆ ಇದ್ದಂಥದ್ದನ್ನು ಹೋಲಿಕೆ ಮಾಡಿದ್ರೆ ಅದರ ನೂರು ಪಟ್ಟು ಜಾಸ್ತಿ ಕೆಲಸ ಆಗಿದ್ರು ಕೂಡ ಇನ್ನೂ ಆಗಬೇಕು ಅನ್ನೋದು ನಮ್ಮ ಪ್ರಧಾನಿಗಳ ಮತ್ತು ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರ ಮತ್ತು ರಾಷ್ಟ್ರಕ್ಕೆ ಅದು ಒಂದು ದೊಡ್ಡ ಸಂದೇಶ ಅನ್ನೋದು ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ಆ ಯಾವುದು ತಾವು ಹೇಳಿದ್ದೀರ ಟ್ರೈನು, ಅದನ್ನು ಒಂದು ನಾನು ಕೇಳ್ತೀನಿ. ನಾನು ಇವರು ನಮ್ಮ ಪಕ್ಷದಿಂದ ಮತ್ತೊಬ್ಬರಿಂದ ಒಂದು ಕಾಗದ ತರಿಸ್ಕೊಂಡು ಅದಕ್ಕೆ ಯಾವ ರೀತಿ ಮಾಡಬೇಕು, ಫಿಸಿಬಿಲಿಟೀಸ್ ಏನು, ಸರ್ವೆ ಏನು, ಇವೆಲ್ಲಕ್ಕಿಂತ ಮಿಗಿಲಾಗಿ ಸಾಮಾನ್ಯರಿಗೆ ಅನುಕೂಲ ಆಗಬೇಕು, ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು. ಅನುಕೂಲಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತೀವಿ. ಮೋದಿಯವರ ದೂರದೃಷ್ಟಿಯ ಚಿಂತನೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಅನ್ನೋದು ತಮಗೂ ಗೊತ್ತಿದೆ. ಒಂದು ಹಿಂದೆ ಇದ್ದಂಥದ್ದನ್ನು ಹೋಲಿಕೆ ಮಾಡಿದ್ರೆ ಅದರ ನೂರು ಪಟ್ಟು ಜಾಸ್ತಿ ಕೆಲಸ ಆಗಿದ್ರು ಕೂಡ ಇನ್ನೂ ಆಗಬೇಕು ಅನ್ನೋದು ನಮ್ಮ ಪ್ರಧಾನಿಗಳ ಮತ್ತು.
ಹಿಂದೂ ಮಹಾಸಭಾ ಗಣಪತಿ ಮಹಾಮಂಗಳಾರತಿ ಕಾರ್ಯಕ್ರಮದಲ್ಲಿ ಕೆಎಸ್ ಈಶ್ವರಪ್ಪ ಹಾಗೂ ಬಿವೈ ವಿಜಯೇಂದ್ರ ಮುಖಾಮುಖಿಯಾಗಿದ್ದು, ಇಂದು ಹಿಂದೂ ಮಹಾಸಭಾ ವಿಸರ್ಜನಾ ಮೆರವಣಿಗೆ ಹಿನ್ನೆಲೆ ನಡೆದಂತಹ ಮಹಾಮಂಗಳಾರತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. Lok sabha ಚುನಾವಣೆ ನಂತರ ಮೊದಲ ಬಾರಿಗೆ ಮುಖಾಮುಖಿಯಾಗಿ ಇಬ್ಬರು ನಾಯಕರು ಅಕ್ಕಪಕ್ಕದಲ್ಲೇ ಕುಳಿತು ಕಾರ್ಯಕ್ರಮವನ್ನು ವೀಕ್ಷಿಸಿದ್ರು. ಭೀಮೇಶ್ವರ ದೇವಸ್ಥಾನದಲ್ಲಿ ವೀರ ಶಿವಮೂರ್ತಿ ಸ್ಮರಣಾರ್ಥವಾಗಿ ನಡೆದಂತಹ ಮಹಾಮಂಗಳಾರತಿ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರು ಭಾಗಿಯಾಗಿದ್ದರು. ಸಂಸದ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ ಉಪಸ್ಥಿತರಿದ್ದರು.
ಹಾಗಾಗಿ ಇವತ್ತು ಅವರ ಬಲಿದಾನ ಆದಂತ ಒಂದು ಸಂದರ್ಭ ನೆನಪು ಮಾಡಿಕೊಳ್ತಾ ನಾವೆಲ್ಲರೂ ಕೂಡ ಅವರ ಪುಣ್ಯ ಸ್ಮರಣೆ ಕೆಲಸವನ್ನು ಮಾಡಿದರು. ಹಾಗಾಗಿ ಇವತ್ತು ಅವರ ಬಲಿದಾನ ಆದಂತ ಒಂದು ಸಂದರ್ಭ ನೆನಪು ಮಾಡಿಕೊಳ್ತಾ.
ಈದ್ ಮಿಲಾದ್ ಹಬ್ಬ ಹಿನ್ನೆಲೆ ಕೋಲಾರದ ಕ್ಲಾಕ್ ಟವರ್ ಸರ್ಕಲ್ನಲ್ಲಿ ಟಿಪ್ಪು ಸುಲ್ತಾನ್ ಕಟೌಟ್ ನಿರ್ಮಾಣ ಮಾಡಲಾಗಿತ್ತು. ಸ್ಥಳೀಯರು ಮೂವತ್ತು ಅಡಿ ಎತ್ತರದ ಟಿಪ್ಪು ಸುಲ್ತಾನ್ ಕಟೌಟ್ ಅನ್ನ ನಿರ್ಮಿಸಿದ್ರು. ಹುಲಿಯನ್ನ ಸದೆ ಬಡಿತಾ ಇರುವ ಹಾಗೆ ನಿಂತಿರುವಂತಹ ಟಿಪ್ಪು ಸುಲ್ತಾನ್ ಕಟೌಟ್ ನಿರ್ಮಾಣವಾಗಿತ್ತು. ಕಳೆದ ವರ್ಷ ಕತ್ತಿಯ ದ್ವಾರಬಾಗಿಲು ನಿರ್ಮಾಣದಿಂದ ವಿವಾದಕ್ಕೆ ಕಾರಣವಾಗಿ ಬಳಿಕ ತೆರವು ಮಾಡಲಾಗಿತ್ತು. ಹೀಗಾಗಿ ಈದ್ ಮಿಲಾದ್ ಪ್ರಯುಕ್ತ ಕೋಲಾರ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವಹಿಸಲಾಗಿದೆ. ಕ್ಲಾಕ್ ಟವರ್ ವೃತ್ತದಲ್ಲಿ ಪೊಲೀಸ್ ಇಲಾಖೆ ಎರಡು ಡಿಎಆರ್ ತುಕಡಿ ನಿಯೋಜಿಸಲಾಗಿದೆ. ಚಿಕ್ಕೋಡಿಯ ಅಥಣಿ ಪೊಲೀಸ್ ಠಾಣೆಗೆ ಬುಸ್ಬುಸ್ ನಾಗರ ಹಾವು ಎಂಟ್ರಿ ಕೊಟ್ಟಿದೆ. ಹಾವು ನೋಡ್ತಾ ಇದ್ದಂತೆ ಪೊಲೀಸರು ದಿಕ್ಕಾಪಾಲಾಗಿ ಓಡಿದ್ದಾರೆ. ಪೊಲೀಸ್ ಠಾಣೆ ಆವರಣದಲ್ಲಿ ಹಾವು ಪ್ರತ್ಯಕ್ಷವಾಗಿದ್ದು ಸ್ಥಳೀಯರು ಉರಗ ರಕ್ಷಕ ನಿಖಿಲ್ಗೆ ಮಾಹಿತಿ ನೀಡಿದ್ದಾರೆ. ನಿಖಿಲ ಮಹದೇವ ಕಾಂಬಳೆ ಎಂಬುವವರು ಹಾವನ್ನ ರಕ್ಷಣೆ ಮಾಡಿ ಅರಣ್ಯ ಪ್ರದೇಶದಲ್ಲಿ ಬಿಟ್ಟಿದ್ದಾರೆ.
ಹೆಂಗೆ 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 ರಾಟಿ ಹೋಗ್ಬೇಕಂತ ಯಾರು.
ಏ ಇನ್ನು ಹಾಲ್ಬೇಕು ಸಿಗಂಗಿಲ್ಲ ಬಿಡದ. ನಾನೇ ನಾನೇ ಹೇಳಿ.
ಇವನ್ ಓದ್ ಏನ್ ಮಾಡ್ತೀರಿ ನಿಖಿಲ್? ಫಾರೆಸ್ಟ್ ಬಿಡ್ತೀರಿ. ಎಲ್ಲಿ, ಎಷ್ಟು ದೂರ ಕಿಲೋಮೀಟರ್?
ಕೊಪ್ಪಳದ ಸಿದ್ದಾಪುರ ಗ್ರಾಮದಲ್ಲಿ ಗಣೇಶನಿಗೆ ಪೂಜೆ ಸಲ್ಲಿಸಿ ಈದ್ ಮಿಲಾದ್ ಆಚರಣೆ ಮಾಡಲಾಯಿತು. ಗಣೇಶನಿಗೆ ಮಾಲೆ, ಕೇಸರಿ ಶಾಲು ಹಾಕಿ ಸಿದ್ದಾಪುರ ಗ್ರಾಮದ ಮುಸ್ಲಿಂ ಬಾಂಧವರು ಪೂಜೆ ಮಾಡಿದ್ರು. ಈ ಮೂಲಕ ಹಿಂದೂ ಮುಸ್ಲಿಂ ಸೌಹಾರ್ದತೆಗೆ ಸಿದ್ದಾಪುರದ ಜನ ಸಾಕ್ಷಿಯಾದರು. ರಾಜ್ಯಾದ್ಯಂತ ಈದ್ ಮಿಲಾದ್ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ದಾವಣಗೆರೆಯಲ್ಲಿ ಹಬ್ಬದ ಪ್ರಯುಕ್ತ ಬೃಹತ್ ಮೆರವಣಿಗೆ ಮಾಡಲಾಯಿತು. ಮದೀನಾ ಆಟೋ ನಿಲ್ದಾಣದಿಂದ ಮೆರವಣಿಗೆ ಆರಂಭವಾಗಿ ಮಂಡಿಪೇಟೆ, ಅರಳಿಮರ ಸರ್ಕಲ್, ಗಾಂಧಿ ವೃತ್ತ, ಅರುಣ್ ಸರ್ಕಲ್ ಮುಖಾಂತರ ಸಾಗಿ ಮಿಲತ್ ಗ್ರೌಂಡ್ ಬಳಿ ಮುಕ್ತಾಯವಾಯಿತು. ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಭಾಗಿಯಾಗಿದ್ದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ ವಹಿಸಲಾಗಿತ್ತು. S P Uma Prashanth, A S P Vijayakumar, D Y S P Mallesh Nayak ಸಾರಥ್ಯದಲ್ಲಿ ಎಲ್ಲೆಡೆ ಹದ್ದಿನ ಕಣ್ಣಿಡಲಾಗಿದೆ. ದಾವಣಗೆರೆ ಪಟ್ಟಣದಲ್ಲಿ ನಡೆದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ಟೈನ್ ಸ್ಟಿಕ್ಕರ್ಗಳು ರಾರಾಜಿಸಿದ್ವು. ಯುವಕರು ಎದೆಯ ಮೇಲೆ ಪ್ಯಾಲೆಸ್ಟೈನ್ ಸ್ಟಿಕ್ಕರ್ ಹಾಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಗಾಂಧಿ ಸರ್ಕಲ್ನಲ್ಲಿ ಸ್ಟಿಕ್ಕರ್ ಹಾಕೊಂಡು ಓಡಾಡ್ತಾ ಇದ್ದವರ ವಿಡಿಯೋ ಮಾಡ್ತಾ ಇದ್ದಂತೆ ಯುವಕರ ತಂಡ ಕಾಲ್ಕಿತ್ತಿತ್ತು. ಈ ವೇಳೆ ಪೊಲೀಸರು ಕಣ್ಣಿಟ್ಟಿದ್ದು ಕಣ್ಣಿದ್ದು ಒಂದ್ ಕಡೆ ಕುರುಡರಾಗ್ಬಿಟ್ರ ಅನ್ನುವಂತಹ ರೀತಿಯಲ್ಲಿ ವರ್ತಿಸಿದ್ದಾರೆ. ಕೋಲಾರದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ಟೈನ್ ಅಂದ್ರೆ ಪ್ರೀ ಪ್ಯಾಲೆಸ್ಟೈನ್ ಬರಹಗಳು ಕಂಡು ಬಂದವು. ಚಿಕ್ಕಮಗಳೂರು ಬಳಿಕ ಕೋಲಾರದಲ್ಲೂ ಪ್ಯಾಲೆಸ್ಟೈನ್ ಬರಹಗಳು ರಾರಾಜಿಸಿದ್ವು. ನಗರದ ಅಂಜುಮಾನ್ ಸಂಸ್ಥೆ ಎದುರು ಪ್ಯಾಲೆಸ್ಟೈನ್ ಬಾವುಟ ಹಾರಾಟವನ್ನ ಗಮನಿಸಿದ ಪೊಲೀಸರಿಂದ ತೆರವುಗೊಳಿಸಲಾಗಿದೆ. ಕೋಲಾರ ನಗರ ಠಾಣೆ ಸಿಪಿಐ ಸದಾನಂದ ಬಾವುಟ ಹಾರಿಸದಂತೆ ಮುನ್ನೆಚ್ಚರಿಕೆಯನ್ನ ನೀಡಿದ್ದಾರೆ.
ಕೋಲಾರದಲ್ಲಿ ಈದ್ ಮಿಲಾದ್ ಪ್ರಯುಕ್ತ ಮುಸ್ಲಿಂ ಬಂಧುಗಳಿಂದ ಬೃಹತ್ ಮೆರವಣಿಗೆ ರ್ಯಾಲಿಯನ್ನ ಕೈಗೊಳ್ಳಲಾಯಿತು. ನಗರದ ಎಂಜಿ ರಸ್ತೆಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ನಡೆಸಲಾಯಿತು. ಮುಸ್ಲಿಂ ಯುವಕರು ಬೃಹತ್ ಬಾವುಟಗಳನ್ನ ಹಿಡಿದು ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದ್ರು. ಅಹಿತಕರ ಘಟನೆ ನಡೆಯದಂತೆ ನಗರದೆಲ್ಲೆಡೆ ಬಿಗಿ ಬಂದೋಬಸ್ತ್ ವಹಿಸಲಾಗಿತ್ತು. ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಗುಂಪು ಘರ್ಷಣೆ ನಡೆದಿದೆ. ಕೋಲಾರ ನಗರದ ಕ್ಲಾಕ್ ಟವರ್ ಬಳಿ ನಾಲ್ವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲಾಗಿದೆ. ಸೈಯದ್ ಸಲ್ಮಾನ್, ಸೈಯದ್ ಸೈಫ್, ಹುಸೇನ್ ಕಾಶಿಫ್, ಖಲೀಲ್ ಅಹ್ಮದ್ ಎಂಬುವವರಿಗೆ ಗಾಯಗಳಾಗಿವೆ. ಕ್ಷುಲ್ಲಕ ಕಾರಣಕ್ಕೆ ಸೈಯದ್ ವಸೀಂ ಪಾಷಾ, ತಾಹೀರ್ ಗುಂಪಿನಿಂದ ಹಲ್ಲೆಯನ್ನ ಮಾಡಲಾಗಿದ್ದು, ಗಾಯಾಳುಗಳನ್ನ ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ.
ನಮ್ಮ
ಇನ್ನು ಗಾಯಾಳುವಿನ ಸಂಬಂಧಿ ಮಾತನಾಡಿ, ಗಲಾಟೆಯಲ್ಲಿ ಗಾಯಗೊಂಡಿರುವವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪೊಲೀಸರು ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಗಲಾಟೆ ನಡೆದ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ಧಾವಿಸಿ ಗುಂಪುಗೂಡಿದ್ದ ಜನರನ್ನ ಚದುರಿಸಿದ್ರು. ಗಲಾಟೆಯಲ್ಲಿ ಸಾಕಷ್ಟು ಜನರಿಗೆ ಗಾಯವಾಗಿದೆ. ಪೊಲೀಸರು ಆದಷ್ಟು ಬೇಗ ಕೃತ್ಯ ನಡೆಸಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು.
ನನ್ನ ಮಗ ಹೋಗಿ ದೋಗ ಭಯ ಮಾರ್ರಿ ಅಂದರೆ ಏಯ್ ಯಾರೋ ಅಂತ ಅವಾಜ್ ಹಾಕ್ತಾನಂತೆ. ಅವಾಜ್ ಹಾಕಿ ಅವರು ದೊಡ್ಡ ಮಗ ವಸೀಮು ಅವ್ನು ದೊಣ್ಣೆನಿಂದ ಹೊಡೆದಿರೋದು. ಇವನು ಚಿಕ್ಕವನು, ಅವನಿಂದ ಚಿಕ್ಕವನು ಮುಜು ಅಂತ, ಅವನು ಲಾಂಗ್ ಎತ್ಕೊಂಡು ಮೊಚ್ಚೆತ್ಕೊಂಡು ಹೊಡೆದಿರೋದು. ಇನ್ನೊಂದು ತಾಯಿರ್ ಅಂತಿದ್ದಾನೆ, ಅವನು ಮೊಚ್ಚ ಎತ್ಕೊಂಡು ಬಂದು ಹೊಡೆದಿರೋದು. ನಾಲ್ಕು ಆರು ಜನ ಹೊಡೆದಿದ್ದಾರೆ ಸರ್ ಇವರು. ತೋಸಿಫ್ ಇದ್ದಿಲ್ಲ ಪಾಪ, ಅವ್ನು ನನಗೆ ಗೊತ್ತಿಲ್ಲ, ಯಾರು ಹೇಳ್ತಾ ಇಲ್ಲ ಅವನ ಬಗ್ಗೆ.
ಅಲ್ಲ, ಮೆರವಣಿಗೆಲಿ ಅಲ್ಲ, ಏನಕ್ಕೆ ಕುಡಿದ್ರು ಅಲ್ಲಿ?
ಏನಾಗೆ ಸರ್ ಇದು ಗಲಾಟೆ ಆಗಿರೋದು ಏನಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಆಗಿದ್ರಲ್ಲ ಇದೇ ಮಿಲಾದ್ನಾಗ, ಇದು ಈದ್ ಮಿಲಾದ್ನಾಗ ಪ್ರೊಸೆಷನ್ನಾಗ ಅವರು ಕತ್ತಿ ತಿರುಗಿಸ್ತಾರ ಅವರು.
ಹ್ಮ್.
ಆದ್ಮೇಲೆ ಏಯ್ ಏನು ಅಂತ ಆವಾಜ್ ಹಾಕಿದ್ದಾನ ಅವ್ನು ವಸೀಮ್ಗನು ಇವನು ಮುಸುಗನು.
ಹಾ.
ಅವ್ನು ಲಾಂಗ್ ಎತ್ಕೊಂಡು, ಅಂಗಡಿನಾಗೆ ಲಾಂಗ್ ಇರ್ತದೆ ಸರ್, ಅಲ್ಲಿಂದ ಎತ್ಕೊಂಡು ಬರೋದು, ಗಲಾಟೆ ಮಾಡೋದು ಇದೇ ಅವ್ರದ್ದು.
ಹಾ.
ನಾಲ್ಕೈದು ಜನ ಗುಂಪು ಗುಂಪೆ ಬಂದು ಹೊಡೆದಿರೋ ಸರ್ ಇವರು.
ಈಗ ಯಾರ?
ಸರ್ ಇವಾಗ ಕಲೀಲ್ ಅಂತ ಒಬ್ಬ ಹುಡುಗ, ನನ್ನ ಮಗ ಕಾಶಿಫ್ ಅಂತ, ಅವನಿಗೆ ಇಲ್ಲಿ ಹೊಡೆದಿದ್ದಾರೆ ಸರ್, ಎದೆ ಮೇಲೆ ಹೊಡೆದಿದ್ದಾರೆ.
ಹಾ. ಹಾ. ಹಾ.
ಅವ್ನ ಚಾಕುನಾಗ ಹಿಂಗೆ ಚುಚ್ಚು ಇರೋದು. ಇವನು.
ಬಾಗಲಕೋಟೆಯಲ್ಲಿ ಅದ್ದೂರಿಯಾಗಿ ಈದ್ ಮಿಲಾದ್ ಹಬ್ಬವನ್ನ ಆಚರಿಸಲಾಯಿತು. ನಗರದಲ್ಲಿ ಡಿಜೆ ಸದ್ದಿನ ಮೂಲಕ ಭರ್ಜರಿ ಮೆರವಣಿಗೆ ಮಾಡಲಾಯಿತು. ಮುಸ್ಲಿಂ ಯುವಕರು ಧರ್ಮ ಧ್ವಜ ತಿರುಗಿಸುತ್ತಾ ಹಸಿರು ಗುಲಾಲ್ ಎರಚಿ ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು. ಈದ್ ಮೆರವಣಿಗೆಯಲ್ಲಿ ಸಹಸ್ರಾರು ಜನ ಭಾಗಿಯಾಗಿದ್ರು. ಚಿತ್ರದುರ್ಗದಲ್ಲಿ ನಡೆದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತ ಘೋಷಣೆಗಳನ್ನ ಕೂಗಲಾಗಿದೆ. ನಗರದ ಗಾಂಧಿ ವೃತ್ತದಲ್ಲಿ ನೂರಾರು ಮಂದಿ ಮುಸ್ಲಿಂ ಯುವಕರು ಪ್ರತಿಭಟನೆಯನ್ನ ಮಾಡಿದ್ರು. ಪ್ಯಾಲೆಸ್ಟೈನ್ ಬಾವುಟ ಹಿಡಿದು ಘೋಷಣೆಯನ್ನ ಕೂಗಿದ್ರು. ಈ ವೇಳೆ ಡಿವೈಎಸ್ಪಿ ದಿನಕರ್ ಬಾವುಟವನ್ನ ವಶಕ್ಕೆ ಪಡೆದುಕೊಂಡ್ರು. ಇಂದು ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮದಿನ ಆಚರಣೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಎಪ್ಪತ್ಮೂರು ವಸಂತವನ್ನ ಪೂರೈಸಿ ಇಂದು ಎಪ್ಪತ್ನಾಲ್ಕನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಬಿಜೆಪಿ ಇಂದು ಪ್ರಧಾನಿ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಸೇವಾ ಪರ್ವವನ್ನ ಆಚರಿಸ್ತಾ ಇದೆ. ಈ ಮೂಲಕ ಹದಿನೈದು ದಿನಗಳ ಅವಧಿಯ ಹಬ್ಬವನ್ನ ಮಾಡ್ತಾ ಇದೆ. ಇದು ನಾಗರಿಕರ ಕಲ್ಯಾಣ ಮತ್ತು ಮಾನವ ಕುಲದ ಸೇವೆಗೆ ಮೋದಿ ಬದ್ಧತೆ ಪ್ರದರ್ಶಿಸ್ತಾ ಇದೆ. ಇಂದು ಸಾಲು ಸಾಲು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವ ಪ್ರಧಾನಿ ಮೋದಿ ದೇಶದ ಮಹಿಳೆಯರಿಗೆ ಬಂಪರ್ ಗಿಫ್ಟ್ ನೀಡುವುದಕ್ಕೆ ಮುಂದಾಗಿದ್ದಾರೆ. ಚಂದನವನದಲ್ಲಿ ಮೀಟು ಮೀಟಿಂಗ್ನಲ್ಲಿ ನಿರ್ಮಾಪಕರು ವರ್ಸಸ್ ಮಹಿಳಾ ಆಯೋಗದ ಮಧ್ಯೆ ಸಮರವೇ ನಡೆದಿದೆ. ಫೈರ್ ಸಂಸ್ಥೆ ನಮಗೆ ಅಗತ್ಯ ಇಲ್ಲ ಅಂತ ಸಾರಾ ಗೋವಿಂದ್ ಕಿಡಿಕಾರಿದ್ದಾರೆ. ಇನ್ನು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಕನ್ನಡ ಸಿನಿಮಾ ರಂಗದಲ್ಲಿ ಪಾರ್ಸ್ ಕಮಿಟಿ ಮಾಡಬೇಕು, ಇವತ್ತಿನ ಸಭೆಗೆ ಕಡಿಮೆ ನಟಿಯರು ಬಂದಿದ್ದಾರೆ, ಇಲ್ಲೊಂದು ಕಮಿಟಿ ಆದಾಗ ಎಲ್ಲರೂ ಬರಬೇಕು ಅಂತ ಹೇಳಿದ್ರು.
ನೀವು ಕೇಳಿ ಆಮೇಲೆ ಅಲ್ಲ ಏನ್ ಗೊತ್ತಾ, ನೀವು ಕೇಳಿ ಎಲ್ಲ ಆಮೇಲೆ ಕೂತ್ಕೊಂಡು ಮಾತಾಡಿ. ನೀವು ಕೇಳಿ ಆಮೇಲೆ ಅಲ್ಲ ಏನ್ ಗೊತ್ತಾ, ನೀವು ಕೇಳಿ.
ಆರ್ಎಸ್ಎಸ್ ಕಚೇರಿಗೆ ಶೂ ಹಾಕೊಂಡು ಬಂದು ಮುಖಂಡರ ಬಂಧನಕ್ಕೆ ಯತ್ನಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವಿರುದ್ಧ ಆರ್ಎಸ್ಎಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ನಾವು ನಮ್ಮ ಕಚೇರಿಯನ್ನ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೇವೆ, ನಮ್ಮ ಭಾವನೆಗೆ ಧಕ್ಕೆ ತರುವ ಕೆಲಸವಾಗಿದೆ ಅಂತ ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಪಾಂಡವಪುರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಕಾವು ಜೋರಾಗಿತ್ತು. ಪ್ರಚಾರಕನ ಮೇಲೆ ಹಲ್ಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಡಿವೈಎಸ್ಪಿ ಮುರಳಿ ಸಸ್ಪೆಂಡ್ಗೆ ಆಗ್ರಹಿಸಿದ್ದಾರೆ. ಠಾಣೆ ಮುಂದೆ ಶಾಮಿಯಾನ ಅಳವಡಿಸಿ ಅಡುಗೆ ಮಾಡಿ ವಿನೂತನವಾಗಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಜಾತಿ ನಿಂದನೆ ಕೇಸಲ್ಲಿ ಅರೆಸ್ಟ್ ಆದ ಮುನಿರತ್ನ ವಿರುದ್ಧ ಕಾಂಗ್ರೆಸ್ ಮುಖಂಡ ಹನುಮಂತರಾಯಪ್ಪ ಕಿಡಿಕಾರಿದ್ದಾರೆ. ಮುನಿರತ್ನ ಎಲ್ಲ ವಿದ್ಯೆ ಕರಗತವನ್ನ ಮಾಡಿಕೊಂಡವನು, ಮೀಡಿಯಾದವರಿಗೂ ಬಗ್ಗದವನು. ಎಫ್ಎಸ್ಎಲ್ ಸಾಬೀತಾದ್ರೆ ರಿಸೈನ್ ಮಾಡ್ತೇನೆ ಅಂದಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಅದಕ್ಕೆ ಬದ್ಧವಿರಲಿ. ಇವತ್ತು ಎಫ್ಎಸ್ಎಲ್ ರಿಪೋರ್ಟ್ ಬರಲಿದೆ, ಆ ನಂತರ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಮುನಿರತ್ನಗೆ ಹನುಮಂತರಾಯಪ್ಪ ಸವಾಲ್ ಹಾಕಿದ್ದಾರೆ.
ನೀವಿಡೀ ಇಲ್ಲಿರ್ತಕ್ಕಂಥ ಮೀಡಿಯಾದವರೆಲ್ಲ ಸೇರಿದ್ರು, ಈ ಬಿ ಜೆ ಪಿಯವರು, ಜೆ ಡಿ ಎಸ್ನವರು, ಕಾಂಗ್ರೆಸ್ನವರೆಲ್ಲ ಸೇರಿದ್ರು. ಇಂಥ ಬಲಿತಿರ್ತಕ್ಕಂಥ ಮುನಿರತ್ನನ ಮುಂದೆ ನಿಮ್ದು ಯಾರ್ದು ಐಡಿಯಾಸು, ನಿಮ್ಮ ಮೀಡಿಯಾ ಯಾವ ನಿಲ್ಲೋದಿಲ್ಲ. ಅವನೇನು ಹೇಳ್ತಾನೆ ಅದೇ ನಿಲ್ಲೋದು. ಇಲ್ಲಿವರೆಗೂ ಅದೇ ನಡ್ಸ್ಕೊಂಡ್ ಬಂದಿದ್ದಾರೆ, ಅದೇ ನಿಲ್ಲೋದು. ಯಾರು ಅಲ್ಲಿಂದ ಓಡ್ಸೋಕ್ಕಾಗೋದಿಲ್ಲ. ಯಾಕಂದ್ರೆ ಅಷ್ಟು ಬಲ್ತಿರ್ತಕ್ಕಂಥವ್ರು, ಎಲ್ಲ ವಿದ್ಯೆಗಳನ್ನ ಎಷ್ಟೋ ವಿದ್ಯೆ ಅಂತ ಹೇಳ್ತಾರೆ ಎಲ್ಲ ಕಲ್ತಿರ್ತಕ್ಕಂಥವ್ರು, ಮಾತಿಗೆ ನಿಲ್ಲದೆ ಇರ್ತಕ್ಕಂಥವ್ರು. ಇನ್ನೇನು ಕೆಲವೇ ಬಹುಶಃ ನಿಮಗೆ ಗೊತ್ತಿರ್ಬೋದು, ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ ಹೇಳಿದಾರಲ್ಲ, ಯಾವ್ದ್ರಲ್ಲಿ ಹೇಳ್ತಾ ಇದ್ರು, ಸಾಬೀತಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೀನಿ, ತಾವೆಲ್ಲ ಮಾಧ್ಯಮದವರು ಇಂಥ ಭ್ರ.